ಮಾತೃಸ್ವರೂಪರಾದ ಸಹೋದರಿಯರಾದ ಕರ್ನಾಟಕ ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತೆಯರಿಗೆ ಒಂದು ಬಿಗ್ breakingnews ಬರ್ತಾ ಇದೆ. Anganwadi ಕಾರ್ಯಕರ್ತರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವ ಬಗ್ಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ನಮ್ಮ ಸಹೋದರಿಯರು ಹಾಕಿರುವಂಥ ಕೇಸಿನ ವಿಚಾರಣೆ ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ನಟರಾಜರವರ ಪೀಠದಲ್ಲಿ ಇದೆ. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಲೇಟೆಸ್ಟ್ ಅಪ್ಡೇಟ್ ಹಾಗೂ ಸರ್ಕಾರಿ ನೌಕರರಾಗಿ ಹೇಗೆ ಆಗತ್ತೆ ಅನ್ನೋದ್ರ ಬಗ್ಗೆ ಕಾನೂನಿನ ಕಾರ್ಯತಂತ್ರಗಳು, ವಿಧಾನಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಆತ್ಮೀಯ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಶುಭಕಾಲ, ನಿಮ್ಮ ಬಾಳಿಗೆ ಆಶಾಕಿರಣ. Anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗೋದು ಖಚಿತ. ಸರ್ಕಾರಿ ನೌಕರರಾಗಲು ನ್ಯಾಯಾಂಗದ ಮೂಲಕ ನಿಮಗೆಲ್ಲರಿಗೂ ನ್ಯಾಯ ಸಿಕ್ಕೇ ಸಿಗತ್ತೆ. ನ್ಯಾಯಾಂಗದಲ್ಲಿ ನಡೀತಿರುವಂಥ ಪ್ರಕರಣದ ಬಗ್ಗೆ ಹೆಚ್ಚಿನ ವಿವರ, ಶುಭ ಸುದ್ದಿಯನ್ನು ಈ ದಿನ ನಿಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೇನೆ. ಕಾರ್ಯಕರ್ತರಿಗೆ ಒಂದು ಶುಭ ಸುದ್ದಿ, ಶುಭ ಸೂಚನೆ ಅಂತಲೇ ಹೇಳ್ಬೋದು. ಶುಭ ಸುದ್ದಿ ಅಲ್ಲ, ಶುಭ ಸೂಚನೆ. ಸರ್ಕಾರಿ ನೌಕರರಾಗುವ ಬಗ್ಗೆ ಶುಭ ಸೂಚನೆ ಒಂದು ಸಿಕ್ಕಿದೆ. ಅದ್ರ ಬಗ್ಗೆ ವಿವರವಾದ ಮಾಹಿತಿ ಈ ದಿನ ಹೇಳ್ತೀನಿ. ಸ್ನೇಹಿತರೆ, Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಕಾಯಂಗೊಳಿಸೋ ಬಗ್ಗೆ, ಪರ್ಮನೆಂಟ್ ಮಾಡೋ ಬಗ್ಗೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾಗಿದ್ದು, ಹೈಕೋರ್ಟು ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಿದೆ. ಇದ್ರ ಬಗ್ಗೆ ನೀವು ಉತ್ತರವನ್ನು ಕೊಡಿ ಅಂತ ಹೇಳಿ ನೋಟಿಸನ್ನು ಕೊಟ್ಟಿದೆ. ಇದ್ರ ಬಗ್ಗೆ ಒಂದು ವಿವರವಾದ ಮಾಹಿತಿ ಇಲ್ಲಿದೆ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ Anganwadi ಕಾರ್ಯಕರ್ತರು, Anganwadi helpers and workers, Anganwadi ಕಾರ್ಯಕರ್ತರು ಸರ್ಕಾರದ ನೌಕರರ ಸಮನಾಗಿ ಸರ್ಕಾರಿ ನೌಕರರಾಗುವಂತೆ ಮಾಡೋ ಉದ್ದೇಶಕ್ಕಾಗಿ, ಅವರ ಕೆಲಸವನ್ನು ಪರ್ಮನೆಂಟ್ ಮಾಡೋ ಉದ್ದೇಶಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಹೋರಾಟದ ಭಾಗವಾಗಿ ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ನಲ್ಲಿ, ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿತ್ತು. ಇದರಿಂದಾಗಿ ಈ ಅರ್ಜಿಯನ್ನು ವಿಚಾರಣೆಗೆ ಕೈಗೊಂಡಂಥ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ಜಾರಿಗೊಳಿಸಿದೆ. ಈ ಬೆಳವಣಿಗೆಯಿಂದಾಗಿ ರಾಜ್ಯದ ಸಾವಿರಾರು Anganwadi ನೌಕರರ ಭವಿಷ್ಯ, ಸರ್ಕಾರಿ ನೌಕರರಾಗುವ ಭವಿಷ್ಯಕ್ಕೆ ಮಹತ್ವದ ತಿರುವು, ಮೇಜರ್ ಟರ್ನ್ ಸಿಕ್ಕಿದೆ.
ಏನು ವಿಚಾರ? ಕಾಯಂಗೊಳಿಸೋದು, ಪರ್ಮನೆಂಟ್ ಮಾಡೋದು. ಇತರೆ ಸರ್ಕಾರಿ ನೌಕರರಂತೆ Anganwadi ಕಾರ್ಯಕರ್ತರನ್ನ ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಹಾಗೂ Anganwadi ಕಾರ್ಯಕರ್ತರನ್ನು ಸಿ ದರ್ಜೆ ನೌಕರರಾಗಿ ಸರ್ ರಾಜ್ಯ ಸರ್ಕಾರದ ಸಿ ದರ್ಜೆ ನೌಕರರು, ಸಿ ದರ್ಜೆ ನೌಕರರು ಅಂದರೆ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಇದೆ, ಟಿ ಎ ಡಿ ಎ ಬಿಟ್ಟು ಬೇಸಿಕ್ ಇದೆ. ಅದೇ ರೀತಿ ಸಹಾಯಕಿಯರನ್ನು ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು. ಡಿ ದರ್ಜೆ ನೌಕರರು ಅಂದರೆ ಇಪ್ಪತ್ತೆಂಟು ಸಾವಿರ ಬೇಸಿಕ್ ಇದೆ ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ, ಅದಕ್ಕೆ ಟಿ ಎ ಡಿ ಎಲ್ಲ ಸೇರಿ ಜಾಸ್ತಿ ಆಗುತ್ತೆ. ಪರಿಗಣಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡು ಹೈಕೋರ್ಟಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಸಮರ್ಪಕ ವೇತನ ಹಾಗೂ ಅಲೋಯನ್ಸ್ಗಳನ್ನು ಕೊಡಬೇಕು ಅಂತ. Anganwadi ಕಾರ್ಯಕರ್ತರು ವೃತ್ತಿಪರ ಸೇವೆ ಸಲ್ಲಿಸ್ತಾ ಇರೋದ್ರಿಂದ, ಪ್ರೊಫೆಷ್ನಲ್ ಸರ್ವಿಸನ್ನು ಮಾಡ್ತಾ ಇರೋದ್ರಿಂದ ಅವರಿಗೂ ಕೂಡ ಕಾನೂನುಬದ್ಧವಾಗಿ ಪೂರಕ ವೇತನ ಹಾಗೂ ಭತ್ಯೆ ಹಾಗೂ ಇತರೆ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ನೀಡಬೇಕು ಅನ್ನೋದು ಬೇಡಿಕೆ ಇದೆ. Anganwadi ಕಾರ್ಯಕರ್ತರ ಮುಖ್ಯ ಬೇಡಿಕೆಗಳು ಏನು? The main demands of anganwadi ಕಾರ್ಯಕರ್ತರು. Anganwadi ಕಾರ್ಯಕರ್ತರು ತಮ್ಮ ಸೇವೆಯಲ್ಲಿ ಕನಿಷ್ಠ ಭದ್ರತೆ ಹಾಗೂ ಸಮರ್ಪಕ ವೇತನವನ್ನು ನೀಡಬೇಕು ಅಂತ ಹೇಳಿ ಅರ್ಜಿಯಲ್ಲಿ ಪ್ರಮುಖವಾಗಿ ತಿಳಿಸಿದ್ದಾರೆ ಹಾಗೂ ನಮ್ಮನ್ನು ಕಾಯಂಗೊಳಿಸಬೇಕು ಅಂತ ಹೇಳಿ ಕೇಳಿದ್ದಾರೆ. ಅರ್ಜಿದಾರರ ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳನ್ನು ಇಟ್ಟು ಬೇಡಿಕೆ ಈಡೇರದೇ ಇರೋದ್ರಿಂದ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ನಲ್ಲಿ ಫೈಟು ಕಾನೂನು ಹೋರಾಟವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಅರ್ಜಿ ಬ್ಯಾಕ್ಗ್ರೌಂಡ್ ಆಫ್ ಅಪ್ಲಿಕೇಶನ್ ಯಾರು ಅರ್ಜಿ ಸಲ್ಲಿಸಿದರೆ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆ ಕುಂದಾಪುರ ತಾಲೂಕು, ಅಂದರೆ ಈಗ ಉಡುಪಿ ತಾಲೂಕಾಗಿದೆ. ಉಡುಪಿ ತಾಲೂಕಿನ ಡಾಕು ಹಿತ್ತು Anganwadi ಕಾರ್ಯಕರ್ತರು ಫಿಲೋಮಿನಾ ಫರ್ನಾಂಡಿಸ್ ಸೇರಿದಂತೆ ಇನ್ನೂರ ತೊಂಬತ್ತ ಎರಡು Anganwadi ಕಾರ್ಯಕರ್ತರು ತಮ್ಮ ಸೇವೆಯನ್ನು ಕಾಯಂಗೊಳಿಸಬೇಕು ಅಂತ ಹೇಳಿ ಕೋರಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿಯನ್ನು ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಆರ್ ನಟರಾಜ್ ಅವರಿದ್ದ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಸ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಈ ಪೀಠದಿಂದ ನೋಟಿಸು ಸರ್ವ್ ಆಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಹಿಂಬಾಕಿ ಬಾಕಿ ಇರುವಂಥ ವೇತನವನ್ನು, ಇದುವರೆಗೆ ಸಿಗದೇ ಇರುವಂಥ ವೇತನ ಹಾಗೂ ಬಾಕಿ ಹಿಂಬಾಕಿಯನ್ನು ಸರ್ಕಾರ ಪಾವತಿ ಮಾಡಬೇಕು. ವಿಶ್ರಾಂತ ವೇತನವನ್ನು ಕನಿಷ್ಠ ಐದು ಲಕ್ಷ ರೂಪಾಯಿವರೆಗಾದರೂ ಕೊಡಲೇಬೇಕು ಅಂತ ಹೇಳಿ ನಮ್ಮ ಮನವಿದೆ. ಈ ಮನವಿಗೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರಾಗಿ ಪರಿಗಣಿಸೋಕ್ಕೆ ಸಂಬಂಧಿಸಿದಂತೆ ಗುಜರಾತ್ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪು, ಅದನ್ನು ಅನುಕರಣೆ ಮಾಡಿ ಗುಜರಾತ್ನಲ್ಲಿ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಗುಜರಾತ್ ಹೈಕೋರ್ಟು ತೀರ್ಪನ್ನು ನೀಡಿತ್ತು. ಆ ತೀರ್ಪನ್ನು ಅನುಸರಿಸಿ ಕರ್ನಾಟಕ ರಾಜ್ಯದಲ್ಲಿರುವಂಥ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರನ್ನು ಕೂಡ ಸಿ ದರ್ಜೆ ಹಾಗೂ ಡಿ ದರ್ಜೆ ನೌಕರರಾಗಿ ನೇಮಕ ಮಾಡಬೇಕು ಅಂತ ಹೇಳಿ ಕೇಳಿದರು. ಈ ನೋಟಿಸಿಗೆ ರಾಜ್ಯ ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡಿದೆ, ರೆಸ್ಪಾನ್ಸ್ ಮಾಡಿದೆ, ಸ್ಟೇಟ್ ಗೌರ್ಮೆಂಟ್ ರೆಸ್ಪಾನ್ಸ್ ಅರ್ಜಿಗೆ ಸಂಬಂಧಿಸಿದಂತೆ ರಾಜ್ಯದ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳು ಹೈಕೋರ್ಟ್ಗೆ ಹೈಕೋರ್ಟ್ ನೋಟಿಸ್ ನೀಡಿದೆ. ಸರ್ಕಾರ ಈ ಸಂಬಂಧ ತನ್ನ ಅಫಿಡವಿಟನ್ನು ಸಲ್ಲಿಸಬೇಕು, ಮನವಿಯನ್ನು ಸಲ್ಲಿಸಬೇಕು, ಸರ್ಕಾರದ ಪರವಾಗಿ ವಾದವನ್ನು ಮಾಡಬೇಕಾಗತ್ತೆ. ಈ ಎಲ್ಲ ಮುಂದಿನ ಹಂತದ ವಿಚಾರಣೆಯಲ್ಲಿ ವಾದ ಪ್ರತಿವಾದಗಳನ್ನು ಆಲಿಸಿದಂಥ ಹೈಕೋರ್ಟ್ Anganwadi ಕಾರ್ಯಕರ್ತರ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. Anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗಬೇಕಾ ಅಥವಾ ಬೇಡವೇ ಅನ್ನೋದನ್ನು ಹೈಕೋರ್ಟು ನಿರ್ಧಾರವನ್ನು ಮಾಡುತ್ತೆ. ನಮ್ಮೆಲ್ಲರ ನಿರೀಕ್ಷೆ ಏನಂದರೆ, ಗುಜರಾತ್ ಹೈಕೋರ್ಟ್ ನೀಡಿರೋಂಥ ತೀರ್ಪಿನಂತೆ ಇಲ್ಲೂ ಕೂಡ ರಾಜ್ಯದಲ್ಲೂ ಕೂಡ ನಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. Anganwadi ಕಾರ್ಯಕರ್ತರ ಭವಿಷ್ಯಕ್ಕೆ ಮಾತ್ರ ಸಂಬಂಧಿಸಿದಲ್ಲ ಇದು. ಕೆಳಮಟ್ಟದ ಸರ್ಕಾರಿ ನೌಕರರ ಹಕ್ಕುಗಳ ಬಗ್ಗೆ ಮಹತ್ವದ ಸಂದೇಶ ನೀಡಿದಂತಾಗತ್ತೆ. ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ತಮ್ಮ ಜೀವನವನ್ನು ಇಲಾಖೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟು Anganwadi ಕಾರ್ಯಕರ್ತರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಸಹಾನುಭೂತಿ, ನ್ಯಾಯ ಸಿಗುವಂತಹ ನಿರೀಕ್ಷೆ ಇದೆ. ಮುಂದಿನ ಹಂತದಲ್ಲಿ ಏನಾಗ್ಬೋದು ಈ ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟ what next ಅನ್ನೋದನ್ನು ಪ್ರಶ್ನೆ ಬರುತ್ತೆ. ರಾಜ್ಯ ಸರ್ಕಾರ ತನ್ನ ಉತ್ತರವನ್ನು ಹೈಕೋರ್ಟಿಗೆ ಸಲ್ಲಿಸಬೇಕಾಗತ್ತೆ. ನ್ಯಾಯಾಲಯ ತೀರ್ಪು ಆಧರಿಸಿ Anganwadi ನೌಕರರ ಭವಿಷ್ಯ ನಿರ್ಧಾರ ಆಗತ್ತೆ. ಬೇಡಿಕೆ ಒತ್ತಾಯಿಸಲು ರಾಜ್ಯದ ಇತರೆ Anganwadi ಸಂಘಟನೆಗಳು ಕೂಡ ಪ್ರತಿಭಟನೆಯನ್ನು ಮಾಡಿ ಪ್ರತಿಭಟನೆಯ ಮೂಲಕ ಹೋರಾಟವನ್ನು ತೀವ್ರಗೊಳಿಸಬೇಕಾಗತ್ತೆ. ಇದು ಸಾಮಾಜಿಕ ನ್ಯಾಯಕ್ಕಾಗಿ ನಡೆಯುತ್ತಿರುವಂಥ ಹೋರಾಟ. ಹೈಕೋರ್ಟ್ನ ಈ ವಿಚಾರವನ್ನು ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ನಡ್ಕೊಳ್ಬೇಕು. ಭವಿಷ್ಯದಲ್ಲಿ Anganwadi ನೌಕರರನ್ನು ಶಾಶ್ವತ ಸೇವೆಯಲ್ಲಿ ಸೇರ್ಪಡೆಗೊಳಿಸಬೇಕು. ಉತ್ತಮ ವೇತನ ಸೌಲಭ್ಯಗಳನ್ನು ನೀಡಬೇಕು. ಇದರ ಜೊತೆಯಲ್ಲಿ ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿಗೂ ಉತ್ತಮವಾಗುವಂತೆ Anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ತಕ್ಷಣ ಕೈ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸಮಸ್ತ anganwadi ಕಾರ್ಯಕರ್ತರ ಮೂಲಕ. ಸಾಮಾಜಿಕ ಪ್ರಭಾವ ಹಾಗೂ ಮಹತ್ವ ಏನಾಗತ್ತೆ ಈ ಅರ್ಜಿಯಿಂದಾಗಿ? ಈ ಪ್ರಕರಣವು ರಾಜ್ಯದ ಅನೇಕ ಸಾವಿರಾರು anganwadi ಕಾರ್ಯಕರ್ತರ ಭವಿಷ್ಯದ ತೀರ್ಮಾನಾತ್ಮಕವಾದ ಕೇಸಾಗಿದೆ, ಡಿಸೈಡ್ ಆಗತ್ತೆ. anganwadi ಕೇಂದ್ರಗಳು ಮಕ್ಕಳ ಪಾಲನೆ ಪೋಷಣೆ, ಮಹಿಳಾ ಸಬಲೀಕರಣದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರೆ, ಬಸರಿ, ಬಾಣಂತಿ ಹಾಗೂ ನವಜಾತ ಶಿಶುಗಳ ಆರೋಗ್ಯದ ವಿಚಾರದಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಆದರೆ ಅವರ ಸೇವೆ ಸಲ್ಲಿಸುವಂಥ ನೌಕರರಿಗೆ ಸ್ಥಿರತೆ ಹಾಗೂ ಭದ್ರತೆ ಇನ್ನೂ ಪ್ರಶ್ನಾರ್ಥಕವಾಗಿದೆ. ಅವ್ರನ್ನ ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರ anganwadi ಕಾರ್ಯಕರ್ತರಿಗೆ ಗ್ರ್ಯಾಚ್ಯುಟಿಯನ್ನು ಎರಡು ಸಾವಿರದ ಹನ್ನೊಂದರಿಂದಲೇ ಜಾರಿಯಾಗುವಂತೆ ನೋಡಿಕೊಳ್ಬೇಕು. ಆಗ ಮಾತ್ರ anganwadi ಕಾರ್ಯಕರ್ತರಿಗೆ ನ್ಯಾಯ ಸಿಗೋಕ್ಕೆ ಸಾಧ್ಯ. anganwadi ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಿ ಅವ್ರಿಗೆ ಸಿಗಬೇಕಾದಂಥ ಗ್ರ್ಯಾಚ್ಯುಟಿ ಎಲ್ಲ ಸಿಗಬೇಕು. ಅದರ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ ಯಾವ ರೀತಿ ಕಮಿಟೇಷನ್ ಅಂತ ಸಿಗತ್ತೆ, ಅದೇ ರೀತಿ ಕಮಿಟೇಷನನ್ನು anganwadi ಕಾರ್ಯಕರ್ತರು ರಿಟೈರ್ಡ್ ಆಗ್ತಿದ್ದಂಗೆ ಒಂದು ಆರು ಲಕ್ಷ ಕೊಡೋಂಥ ವ್ಯವಸ್ಥೆಯನ್ನು ಮಾಡಬೇಕು. ವಿಶ್ರಾಂತಿ ಭತ್ಯೆಯನ್ನು ಮೂರು ಲಕ್ಷವನ್ನು ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನು ರಾಜ್ಯ ಸರ್ಕಾರದಲ್ಲಿ ಸಲ್ಲಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಈ ಬಗ್ಗೆ ಸಹಾನುಭೂತಿಯಿಂದ ಚರ್ಚಿಸಿ ನೌಕರರ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಕೆಲಸವನ್ನು ಮಾಡಬೇಕು. ಹೈಕೋರ್ಟ್ನಲ್ಲೂ ಕೂಡ ನಮ್ಮ ಪರವಾಗಿ ತೀರ್ಪು ಬರುತ್ತೆ. ಪ್ರತಿಯೊಬ್ಬ anganwadi ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತೆಯರು, ಮಿನಿ anganwadi ಕಾರ್ಯಕರ್ತರು ಸರ್ಕಾರಿ ನೌಕರರಾಗುವುದು ಖಚಿತ ಅಂತ ಹೇಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.